ಎಲ್ಲರಿಗೂ ನ್ಯಾಯವಾಗುವಂತೆ, ಸಕಲ ದೃಷ್ಟಿಕೋನಗಳಿಂದ ಸೂಕ್ತವಾಗಿರುವಂತೆ, ಯಾವುದೇ ದೃಷ್ಟಿಕೋನದಿಂದ ಲೋಪದೋಷಗಳಿಲ್ಲದಂತೆ, ಸಾಮಾಜಿಕ ದೃಷ್ಟಿಯಿಂದ, ವೈಜ್ಞಾನಿಕ ದೃಷ್ಟಿಯಿಂದ, ತತ್ವಶಾಸ್ತ್ರದ ದೃಷ್ಟಿಯಿಂದ, ನಿನ್ನ ಭಕ್ತಿ ಭಾವನೆಗಳ ದೃಷ್ಟಿಯಿಂದ ಎಲ್ಲದಕ್ಕೂ ಸರಿ ಹೊಂದ್ಕೊಳ್ಳೋಂಥದ್ದಕ್ಕೆ ರ್ಯಾಷನಲ್ ಥಿಂಕಿಂಗ್ ಅಂತ ಹೇಳ್ತೀವಿ, ಆಯ್ತಲ್ವಾ? ಸೊ ಆ ರೀತಿ ರ್ಯಾಷನಲ್ ಆಗಿ ಥಿಂಕ್ ಮಾಡಿ ತನಗೆ ಸರಿ ಅನ್ನಿಸಿದ್ದನ್ನು ತಾನು ಮಾಡಿಕೊಂಡು, ತನಗೆ ಸರಿ ಅಲ್ಲ ಸಹ ಅಲ್ಲ ಅಂತ ಅನ್ಸೋದನ್ನು ಕೀಳು ಅಂತ ಎಣಿಸ್ದಂಗೆ ಅದರ ಬಗ್ಗೆನೂ ಒಂದು ಸ್ಟಡಿ ಅಧ್ಯಯನ ಮಾಡಿಕೊಂಡು ಮುಂದೆ ಸಾಗೋದಿದೆಯಲ್ಲ, ಸೊ ಪಂಥ ಅಂತ ಹೇಳ್ಬೋದು, ಮತ ಅಂತ ಹೇಳ್ಬೋದು, ಬಿಟ್ಟರೆ ಧರ್ಮ ಅಂತ ಹೇಳೋಕ್ಕೆ ಬರಲ್ಲ. ಆವಾಗ ಈ ಮತ, ಈ ಪಂಥ ಅಂತ ಬಂದ್ಬಿಟ್ರೆ ಈಗ ಈಗ ಸತ್ಯವೇದವನ್ನು ಅನುಸರಿಸುವಂತಹ ಒಂದು ಪಂಗಡ, ಒಂದು ಪಂಥ ಇದೆ ಅಂತ ಇಟ್ಕೊಳ್ಳೋಣ, ಬೈಬಲನ್ನು ಅನುಸರಿಸು. ಈಗ ಇವ್ರನ್ನೇ ತಿಳ್ಕೊಬೇಕು, ಯಾಕೆ ಮಿಕ್ಕಿರೋರನ್ನ ತಿಳ್ಕೊಬಾರ್ದು?